ಸೇರ್ಪಡೆ ಹಾಕಿಸಿ ಕೂಲಿ ಕೆಲಸ ಮಾಡ್ಕೊಂಡಿದ್ರು. ಇವರು ವಯಸ್ಸಾದಂಥ ಸಂದರ್ಭದಲ್ಲಿ ಇವರಿಗೆ ಹಲವಾರು ರೀತಿಯಲ್ಲಿ ಕಾಯಿಲೆಗಳು ಕಾಡ್ತಾ ಇದೆ. ಕಾಯಿಲೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ಇರ್ತಕ್ಕಂಥ ಮಕ್ಕಳು ಮತ್ತು ಸಂಬಂಧಿಕರಾಗಲಿ ಎಲ್ಲ ಕುಟುಂಬಸ್ಥರು ಕೂಡ ಎಲ್ಲರೂ ಮನೆಗೆ ತಾಚೆ ಹಾಕಿದ್ದಾರೆ. ಅದಕ್ಕೋಸ್ಕರ ಇವರು ತುಂಬ ಕ್ರಿಟಿಕಲ್ ಆಗಿದ್ದಾರೆ. ದಯವಿಟ್ಟು ಇವರನ್ನು ರಾಮನಗರ ಜಿಲ್ಲೆಯವರಿಗೆ ಮುಟ್ಟು ತನಕ ಇದನ್ನು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಬೇಗನೆ ಇವ್ರನ್ನ ಬಂದ್ ಕೇಸಿ ಇವರ ಒಂದು ಮನೆ ಶೇರೂರು ಕೂಡ ಶೇರ್ ಮಾಡಿ. ದಯಮಾಡಿ ಇಂಥ ವಯಸ್ಸಾದಂಥ ಸಂದರ್ಭದಲ್ಲಿ ತಂದೆ ತಾಯಿನ ದೇವರ ಸ್ಥಾನದಲ್ಲಿ ನೋಡಿಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮಕ್ಕಳಲ್ಲಿರಬೇಕು. ಅದಕ್ಕೋಸ್ಕರ ದಯವಿಟ್ಟು ಯಾರೇ ಆಗಲಿ ತಂದೆ ತಾಯಿನ ದೇವಸ್ಥಾನದಲ್ಲಿ ನೋಡಿಕೊಂಡು ದೇವರ ಥರ ನೋಡಿಕೊಂಡು ನಮ್ಮ ಮಕ್ಕಳು, ಯಾಕಂದ್ರೆ ನಮ್ಮನ್ನು ನಾವು ಚಿಕ್ಕವರಾಗಲಿ 9 ತಿಂಗಳು ಎತ್ತು ಸಾಕಿ ಸಲುವಿ ಜೋಕಾಕಿ ಮಾಡಿ ನಮ್ಮ ಒಂದು ಸ್ಥಾನಕ್ಕೆ ಬೆಳೆಸಿರ್ತಾರೆ. ಅದಕ್ಕೋಸ್ಕರ ನಾವು ರಾಜ್ಯದ ಜನತೆ ಕೇಳ್ಕೊಳ್ಳೋದಿಷ್ಟೇ, ಇಂಥವ್ರು ಯಾರಾದರೂ ಅನಾಥರು ಮತ್ತು ವಯೋವೃದ್ಧರಿಗೋಸ್ಕರ ನೀವೆಲ್ಲರೂ ಸಹಾಯ ಮಾಡಿ ಮತ್ತು ಇವರ ಮನೆಯ ಕುಟುಂಬಸ್ಥರಿಗೆ ಈ ಒಂದು ವಿಡಿಯೋ ತಲುಪೋರಿಗೆ ಶೇರ್ ಮಾಡಿ ಅಂತ ನಾನು ರಾಜ್ಯದ ಜನರಲ್ಲಿ ಕೇಳ್ಕೊಳ್ತೇನೆ. ಇವರು ಒಂದು ಬೆಂಗಳೂರಿನ KSRTC bus ಸ್ಟ್ಯಾಂಡಲ್ಲಿದ್ದರು. ಆ ಸಂದರ್ಭದಲ್ಲಿ ನಾವು ರಸ್ತೆಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮ್ಮನ್ನ ಕರೆದು ಹಸು ಆಗೈತೆ ಅಂತೇಳಿ ಕರೆದಾಗ ಅವರನ್ನ ನೋಡ್ಕೇಸಿ ನಮಗ ಒಂಥರ ಯಾಕಂದ್ರೆ ಕಣ್ಣಲ್ಲಿ ನೀರು ಚೆಲ್ಲಿದಂತಾಯಿತು. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಈ ಒಂದು ರಾಮನಗರ ಜಿಲ್ಲೆಯ ತಲುಪೂರಿಗೆ ಶೇರ್ ಮಾಡೋದಕ್ಕೆ ಮತ್ತೊಮ್ಮೆ ರಾಜ್ಯದಲ್ಲಿ ಕೇಳ್ಕೊಳ್ತೀನಿ.